ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು ಮ್ಯಾಕ್ಸಿ ಟ್ರಕ್ ಪ್ಲಸ್ ತಾನೇ ಇದು?
ಹೌದು.
ಮಹೀಂದ್ರ ಬೊಲೆರೋ.
ಹೌದು.
ಮಾಡಲ್ ಎಷ್ಟಂದ್ರೆ ಇದು?
ಎರಡು ಸಾವಿರದ ಹದಿನೈದು ಹದಿನಾರು ಅದು.
ಓನರ್ಶಿಪ್ ಎಷ್ಟಿದೆ ಇದು?
ಸೆಕೆಂಡ್ ಓನರ್ ಆಗಿದೆ.
ಈ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಈ ಗಾಡಿದು?
ಎಫ್ ಸಿ ಇನ್ಶೂರೆನ್ಸು ಫ್ರೆಶ್ ಇದೆ ಅದು.
ಎಫ್ ಸಿ ಇನ್ಶೂರೆನ್ಸ್ ಹತ್ತೊಂದು ತಿಂಗಳು ಎಫ್ ಸಿ ಇನ್ಶೂರೆನ್ಸ್ ಇದೆಯಾ?
ಅಂದರೆ ಹತ್ತು ಹನ್ನೊಂದು ತಿಂಗಳಿದೆ. ಹೌದು.
ಲೋನ್ ಇಲ್ಲ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ ಸರ್.
ಲೋನ್ ಇದೆ.
ಆನ್ ಕ್ಯಾಶ್ ಇರೋದು.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದು?
ರನ್ನಿಂಗು ಒಂದು ಚಿಲ್ಲರೆ ಇದೆ.
ಒಂದು ಚೂರು ಹೊಡಿದೆಯಾ?
ಹೌದು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ತುಂಬ ಚೆನ್ನಾಗಿದೆ ಸರ್.
ಟೈರ್ಗಳನ್ನು?
ಹಾಂ, ಟೈರ್ ಎಲ್ಲ ಚೆನ್ನಾಗಿದ್ದಾವೆ.
ಬ್ರ್ಯಾಂಡ್ ನ್ಯೂ ಆಯ್ತಾ ಸರ್ ಟೈರ್ಗಳಿದು?
ಬ್ರ್ಯಾಂಡ್ ನ್ಯೂ ಇಲ್ಲ, ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಇದೆ.
ಹಾಂ, ಹೌದಾ?
ಹಾಂ.
ಎಷ್ಟು ಬರ್ತದೆ ಮೈಲೇಜ್ ಇದು ಮ್ಯಾಕ್ಸಿ ಟ್ರಕ್ಕು?
ಫೋರ್ಟೀನ್ ಬರ್ತಾ ಇದೆ.
ಫೋರ್ಟೀನ್ ಬರ್ತಾ ಇದೆಯಾ?
ಹೌದು.
ಗಾಡಿ ಏನು ಸ್ಕ್ರಾಚಸ್ ಡೆಂಟ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಏನೂ ಇಲ್ಲ ಸರ್, ಫೋಟೋ ಮೊನ್ನೆ ತೆಗ್ದಿರೋದು, ಹೇಗಿದೆಯೋ ಹಾಗೆ ಇದೆ.
ಹಾಂ, ಹೌದಾ?
ಹೌದು.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಶಿವಮೊಗ್ಗ ಬೈಪಾಸ್ ರೋಡ್.
ಶಿವಮೊಗ್ಗ.
ಹಾಂ.
ಅಲ್ಲಿ ಲೋಕಲಾ?
ಹೌದು ಹೌದು, ಲೋಕಲ್.
ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
ಸರ್, ಇದು ಗಾಡಿಗೆ ಆ, ಒಂದು ಫೋರ್ ಸೆವೆಂಟಿ ಫೈವ್ ಹೇಳ್ತೀವಿ ಸರ್.
ಹಾಂ, ಫೋರ್ ಸೆವೆಂಟಿ ಫೈವ್.
ಹೌದು.
ಲೋನ್ ಆಪ್ಷನ್ ಏನಾದ್ರು ಇದೆ ಗಾಡಿಗೆ?
ಹಾಂ, ಲೋನ್ ಆಗುತ್ತೆ.
ಲೋನ್ ಆಗುತ್ತಾ?
ಹಾಂ.
ಈಗ ನಾಲ್ಕು ಎಪ್ಪತ್ತೈದು ಹೇಳ್ತಿದ್ದೀರಾ?
ನಾಲ್ಕು ಎಪ್ಪತ್ತೈದು ಪಾರ್ಟಿ ಹೇಳಿದ್ದಾರೆ.
ಹಾಂ,
ಆ, ನಾನೊಂದು ನಾಲ್ಕೂವರೆ ಒಳಗಡೆ, ಅಂದ್ರೆ ಒಂದು ಫೋರ್ ಫಾರ್ಟಿ ಫೋರ್ ಫಿಫ್ಟಿಗಂತೂ ಮಾಡಿಸ್ತೀನಿ.
ಫೋರ್ ಫಾರ್ಟಿನ ಫೋರ್ ಫಿಫ್ಟಿ ಮಾಡಿಸ್ತೀರಾ?
ಹೌದು ಹೌದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತೀವಿ.
ನಾಲ್ಕೂವರೆ ಕಣ್ಣು ಮುಚ್ಕೊಂಡು ಕೊಡ್ಬೋದು ಗಾಡಿ.
ಹೌದಾ?
ಚೆನ್ನಾಗಿದೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತೀವಿ.
ಸರಿ sir, okay.
Thank you.